ಹಿಂದೆ ನಾನು ಭೂತಯ್ಯನ ಮಗ ಅಯ್ಯೋ ಇಂದ ಪ್ರಾರಂಭ ಮಾಡಿ ನಂತರ ಸಿದ್ಧಲಿಂಗಯ್ಯವರ ನಾನಾ ಮಜಲುಗಳನ್ನ ಹೇಳ್ಕೊಂಡು ಬಂದೆ. ಅದರಲ್ಲಿ ತುಂಬ ತುಂಬ ಒಳ್ಳೆ ಚಿತ್ರಗಳು ಕೂಡ ಮಾಡಿದ್ರು ನಮ್ಮ ಗುರುಗಳು. ಕೊನೆ ಕೊನೆಗಳಿಗೆ ಏನಾಗುತ್ತೆ ಅಂದರೆ, ಯಾವಾಗಲೂ ಅಷ್ಟೇ, ಒಂದು ಹಂತ ಬಂದಾಗ ಅಥವಾ ಒಂದು ಸಿಹಿ ತಿಂತಾ ಇರುವಾಗ ಅದು ಸಾಕು ಅನ್ನೋ ತನಕ ನಾವು ನಿಲ್ಲಿಸ್ಕೊಳ್ಳೋದು ಬೆಟ್ರಾಗ್ಬಿಡುತ್ತೆ. ಸಿಹಿ ಜಾಸ್ತಿ ತಿಂತಾ ಇದ್ದರೆ ಏನಾಗುತ್ತೆ ಅಂದರೆ, ಒಂದು ರೀತಿ ಸಕ್ಕರೆ ರೋಗ ಬರುತ್ತೆ. ಆ ಸಕ್ಕರೆ ರೋಗದಿಂದ ನಮ್ಮನ್ನೇ ತಿನ್ನಿಸ್ಬಿಡುತ್ತೆ. ಆಮೇಲೆ ನಾವೆಲ್ಲ ಕಳ್ಕೋಬೇಕಾಗತ್ತೆ, ಕಣ್ಣು ಕಳ್ಕೊಬೇಕಾಗತ್ತೆ, ಎಲ್ಲನೂ ಕಳ್ಕೊಬೇಕಾಗತ್ತೆ ಒಂದೊಂದು ಒಂದೊಂದಾಗಿ. ಸೊ ಅಂಥದ್ರಲ್ಲಿ ನಮ್ಮ ಜೀವನ ಹೆಂಗಿದೆ ಅಂತ ಹೇಳಿದ್ರೆ, ಇಷ್ಟು ಸಾಕಪ್ಪ ಅಂದ್ಕೊಂಡು ನಾವೇ ತೃಪ್ತಿ ಪಟ್ಕೋಬೇಕು. ಆ ಥರದಲ್ಲಿ ನಮ್ಮ ಗುರುಗಳು ಅದನ್ನು ತೃಪ್ತಿ ಪಟ್ಕೊಳ್ದೇನೆ ಕೊನೆ ಗಳಿಗೆಯಲ್ಲಿ ಭಾಳ ವರ್ಷಗಳ ನಂತರ ಒಂದು ಸಿನಿಮಾ ಮಾಡಿದ್ರು. ಅದುವರೆಗೂ ಮಗಳನ್ನ ಇಟ್ಕೊಂಡು ಮಾಡ್ತಾಯಿದ್ರು, ಮಕ್ಕಳನ್ನ ಇಟ್ಕೊಂಡು ಮಾಡಿದ್ರು. ಅವನು ಮುರಳಿ ತುಂಬ ಸಕ್ಸಸ್ ಆದ. ಆಮೇಲೆ ತಮಿಳ್ನಾಡಿಗೆ ಹೋಗಿ ದೊಡ್ಡ ಹೆಸರು ಮಾಡ್ದ ಅವನು, ದೊಡ್ಡ ಹೀರೋ ಆದ. ಇಷ್ಟೆಲ್ಲ ಆಯಿತು. ಆಮೇಲೆ ಒಂದು ಕೊನೆಯ ಒಂದು ಪಿಕ್ಚರಲ್ಲಿ, ಅದು ಹೆಸರು ಮರೆತೆ ನಾನು, ಸುರೇಶ್ ಅವ್ರು ಹೊಸಬರನ್ನ ಇಟ್ಕೊಂಡು ಮಾಡಿದ್ರು ನಮ್ಮ ಗುರುಗಳು. ಅದು ಕೊನೆಗೆ ಅದು ಮುಗೀತು, ಎಲ್ಲ ಆಯಿತು. ನನಗೂ ಹೇಳೋರು ಅವಾಗ, ನನ್ನ ಪ್ರೀತಿಯಾಗಿ ಅವ್ರು ನಾನು ಕರಿತಿದ್ದಿದ್ದೇನೆ ಭಾರ್ಗವ ಅಂತ ಕರಿತಿರ್ಲಿಲ್ಲ, ಪ್ರೀತಿಯಾಗಿ ನಾನು ಕರಿತಿದ್ದಿದ್ದೆ ಬಾಬಿ ಬಾಬಿ ಅಂತ. ಬಾಬಿ ನೀನು ಒಂದು ಸಿನಿಮಾ ಮಾಡಮ್ಮ ಅಂತ ಇದ್ರು. ನಾನು ಯೋಚನೆ ಮಾಡ್ತಾಯಿದ್ದೆ. ಇದು ಹೇಳುವಾಗ ಏನಾಗಿತ್ತು ಅಂದರೆ, ಬಹಳ ನನ್ನ ಪಯಣ ತುಂಬ ಮುಂದೆ ಸಾಗೋಗಿತ್ತು. ನಾನು ನಿರ್ದೇಶಕನಾಗಿ ನಿರ್ಮಾಪಕನಾಗಿ ಎಲ್ಲ ಆಗಿ ಸದ್ಯಕ್ಕೆ ಬೇಡ ಅಂತ ಅಂದ್ಕೊಂಡಿರೋ ಸ್ಥಿತಿಯಲ್ಲಿ ನಮ್ಮ ಗುರುಗಳು ಮಾಡಿದ್ರು, ನೀನು ಮಾಡೋ ಒಂದು ಸಿನಿಮಾ ಅಂತಂದರು. ಇಲ್ಲಮ್ಮ ಏನಾಗಲ್ಲ ಅಂತಂದು, ಮಾಡಮ್ಮ, ನೀ ಬುದ್ಧಿವಂತಿಕೆಯಿಂದ ಮಾಡ್ತೀಯ ಅದು ಇದು ಅಂದರು. ಸರಿ, ಆಲ್ರೆಡಿ ನಮ್ಮ ಮನೆಯವ್ರು ಹೇಳ್ಬಿಟ್ಟಿದ್ರು ನೀವು ಸಿನಿಮಾ ಮಾಡಬೇಡಿ ಅಂತ. ಅದು ಹಿಂದಿನ ಎಪಿಸೋಡ್ಗಳಲ್ಲಿ ಹೇಳಿದ್ದೆ ನಾನು. ಯಾಕೋ ನನ್ನ ಮನಸ್ಸು ಬರಲಿಲ್ಲ. ಅವ್ರು ಮಾಡಿದ್ರು. ಮಾಡಿ ಕೊನೆಗೆ ಮುಕ್ತಾಯದ ಹಂತದಲ್ಲಿ ಅವ್ರಿಗೆ 45 ಲಕ್ಷ ರೂಪಾಯಿ ಬೇಕಾಗಿತ್ತು ರಿಲೀಸ್ ಮಾಡೋಕ್ಕೆ. ರಿಲೀಸ್ ಮಾಡಲೇಬೇಕು. ಕಾರಣ ಏನು ಅಂದರೆ, ಅವರಷ್ಟು ದೊಡ್ಡ ಹೆಸರು ಮಾಡಿದ್ರು, ದೊಡ್ಡ ನಿರ್ದೇಶಕರು, ನಿರ್ಮಾಪಕರು ಎಲ್ಲ ಆಗಿದ್ದರು. ಈಗ ಅಕಸ್ಮಾತ್ ಏನಾದ್ರು ಚಿತ್ರ ಬಿಡುಗಡೆ ಮಾಡದೇ ಇದ್ದರೆ ತುಂಬ ಕೆಟ್ಟ ಹೆಸರು ಬರುತ್ತೆ ಅನ್ನೋ ದೃಷ್ಟಿಯಿಂದ ಯೋಚನೆ ಮಾಡಿ ಅದು ಮಾಡಿ ಇದು ಮಾಡಿ ಇದು ಗೊತ್ತಾಯಿತು ಮುರುಳಿಗೆ. ಮುರುಳಿ ಆಗಿ ಇನ್ನೂ ಬದುಕಿತ್ತ ಪಾಪ. ಮುರುಳಿಗೆ ಗೊತ್ತಾದ ತಕ್ಷಣ ಮುರುಳಿ ಆ ಪಿಕ್ಚರ್ ರಿಲೀಸ್ ಮಾಡೋಕ್ಕೆ ಎಷ್ಟು ಹಣ ಬೇಕಾಗಿತ್ತೋ ಅಷ್ಟನ್ನು ಒಂದು ಮೂಟೆಯಲ್ಲಿ ತುಂಬ್ಕೊಂಬಂದು ಅಪ್ಪನ ಕೊಟ್ಟು ಚಿತ್ರ ಬಿಡುಗಡೆ ಮಾಡಿಸ್ದ. ಇದು ನಿಜವಾದ ಮಾತು, ಅದು ಇದರಲ್ಲಿ ಸುಳ್ಳು ಹೇಳೋವಂಥದ್ದು ಏನಿಲ್ಲ, ನಮಗೆಲ್ರಿಗೂ ಗೊತ್ತು. ಆಯಿತು, ಚಿತ್ರ ಬಿಡುಗಡೆ ಆಯಿತು. ಬಿಡುಗಡೆ ಆದ ತಕ್ಷಣವೇ ನಾನು ಹೇಳಿದ್ನಲ್ಲ, ಸಕ್ಕರೆ ಸಾಕು, ಸಿಹಿ ನಿಲ್ಲಿಸಬೇಕು ಅಂತ. ಅಲ್ಲಿ ಮೊದಲೇ ನಿಲ್ಲಿಸಿದ್ರೆ ಚೆನ್ನಾಗಿರ್ತಿತ್ತು. ಈಗ ಏನಾಗೋಯ್ತು ಅಂದರೆ, ಈ ಚಿತ್ರನೂ ಬಿಡುಗಡೆ ಆಯಿತು, ಚಿತ್ರನೂ ಹೋಗಲಿಲ್ಲ. ನಮ್ಮ ಗುರುಗಳಿಗೂ ಒಂದು ಮನಸ್ಸಿನ ಯೋಚನೆನೂ ಹತ್ಕೊಂಡ್ಬಿಡ್ತು ಅವ್ರಿಗೆ, ಇದಾಗೋಯ್ತು ಹೀಗಾಯ್ತಲ್ಲ ಅಂತ. ಇದರ ಮಧ್ಯದಲ್ಲಿ ಅವ್ರ ಮನೆಯವರು ಅದೊಂದು ಇನ್ನೊಂದು ದೊಡ್ಡ ದುರಂತ.